ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತಮಿಳು ನಟರ ಪೈಕಿ ಬಹಳ ಕಾಲದವರೆಗೂ ನಟ ರಜನಿಕಾಂತ್, ಕಮಲ್ ಹಾಸನ್ ಹಾಗೂ ಸೂರ್ಯ ಇವಿಷ್ಟೇ ಹೆಸರುಗಳು ಮಾತ್ರವೇ ಕನ್ನಡಿಗರಿಗೆ ಮೊದಲಿನಿಂದ ಪರಿಚಯವಿದ್ದಿದ್ದು. ಇವರ ನಂತರ 2000 ಇಸವಿಯ ಮಧ್ಯಂತರದಲ್ಲಿ ಬೆಂಗಳೂರು ಮೊದಲಾದ ಕಡೆ ನಟ ತಲಪತಿ ವಿಜಯ್ ಅವರ ಹೆಸರು ಭಾರೀ ಸದ್ದು ಮಾಡಿತ್ತು. ಬೆಂಗಳೂರಿನಲ್ಲಿ ನಟ ವಿಜಯ್ ಅವರ ಸಾಕಷ್ಟು ಅಭಿಮಾನಿಗಳ ಸಂಘಗಳೇ ಇದೆ. ಅವರ ನಟನೆಯ ತಿರುಪ್ಪಾಚಿ, ಗಿಲ್ಲಿ, ತಿರುಮಲೈ, ಶಿವಕಾಶಿ, ಪೊಕ್ಕಿರಿ ಮುಂತಾದ ಚಿತ್ರಗಳ ಹಾಡುಗಳು ಆಗೆಲ್ಲ ತುಂಬಾ ಫೇಮಸ್ ಆಗಿದ್ದವು. 2010ರ ಬಳಿಕ ಬಂದ ಅವರ ನಟನೆಯ ನನ್ಬನ್, ತುಪಾಕಿ, ಮಾಸ್ಟರ್, ಬಿಗಿಲ್, ಕತ್ತಿ, ಮರ್ಸೆಲ್, ಸರ್ಕಾರ್, ಬೀಸ್ಟ್ ಮುಂತಾದ ಚಿತ್ರಗಳು ಅವರಿಗೆ ದಕ್ಷಿಣ ಭಾರತದಾದ್ಯಂತ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಸಂಪಾದಿಸಿಕೊಟ್ಟಿವೆ. ಇವತ್ತು ವಿಜಯ್ ಅಂದ್ರೆ ಅದೊಂದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್ ಎನ್ನುವಷ್ಟರ ಮಟ್ಟಿಗೆ ಅವರು ಇಲ್ಲಿ ಜನಪ್ರಿಯ ವ್ಯಕ್ತಿ. ಅವರ ಹೆಸರು ಕೇಳಿದ್ರೆ ಸಾಕು, ಒಂದಿಡೀ ರಾಜ್ಯದ ಜನರೇ ಹುಚ್ಚೆದ್ದು ಕುಣಿಯುತ್ತಾರೆ. ಅವರ ಹಿಂದೆ ಬೃಹತ್ ಗಾತ್ರದ ಅಭಿಮಾನಿಗಳ ಬಳಗವೇ ಇದೆ. ಅವರಿಗಾಗಿ ಪ್ರಾಣವನ್ನೇ ಕೊಡಲು ಇವತ್ತು ಜನ ಸಿದ್ಧರಿದ್ದಾರೆ. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಚಿತ್ರರಂಗ ಪ್ರವೇಶಿಸಿ ಇವತ್ತು ದಕ್ಷಿಣ ಭಾರತ ಸ್ಟಾರ್ಗಳಲ್ಲಿ ಅತಿ ಮುಖ್ಯ ನಟರಾಗಿ ಬೆಳೆದ ವಿಜಯ್ ಅವರ ಬದುಕು ಹಾಗೂ ಸಾಧನೆ ಎಲ್ಲರಿಗೂ ಸಹ ಆದರ್ಶಮಯವಾದದ್ದು. ಕಳೆದ 30 ವರ್ಷಗಳಿಗೂ ಹೆಚ್ಚು ಕಾಲ ಅವರಿಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಆರಂಭದಲ್ಲಿ ಸಣ್ಣ ಮಟ್ಟದ ನಾಯಕ ನಟರಾಗಿ ಬಂದ ವಿಜಯ್ ಇವತ್ತು ಪ್ಯಾನ್ ಇಂಡಿಯಾ ಹೀರೋ. ಒಂದಿಡೀ ರಾಜ್ಯವನ್ನೇ ಪ್ರತಿನಿಧಿಸುತ್ತಿರುವ ವಿಜಯ್ ಇವತ್ತು ದೇಶದಾದ್ಯಂತ ಹೆಸರು ಮಾಡಿದ ಕಲಾವಿದ. ವಿಜಯ್ ತಮಿಳಿನಲ್ಲಿ ಬಹಳ ಬೇಗ ಹೆಸರು ಮಾಡಿದ್ರು ಹಾಗೂ ಅವರಿಗೆ ಈ ಸ್ಟಾರ್ಡಮ್ ಬಹುಬೇಗ ಸುಲಭವಾಗಿ ದಕ್ಕಿತ್ತೆಂದು ಕೆಲವರು ಹೇಳ್ತಾರೆ. ಆದರೆ ಅದು ನಿಜವಲ್ಲ. ಈ ಸ್ಟಾರ್ಡಮ್ಗಾಗಿ ಅವರು ದಶಕಗಳ ಕಾಲ ಇಲ್ಲಿ ಸೈಕಲ್ ಹೊಡಿಬೇಕಾಯಿತು. ಅವರು ಈ ಹಾದಿಯಲ್ಲಿ ತಾವು ಎದುರಿಸಿದ ಅವಮಾನಗಳು, ಕಷ್ಟಗಳು, ನೋವುಗಳು ಎಷ್ಟಿವೆ ಗೊತ್ತಾ? ಅವೆಲ್ಲ ಹೆಚ್ಚಿನವರಿಗೆ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ನಟ ವಿಜಯ್ ಅವರ ಯಶಸ್ಸಿನ ಕುರಿತಾದ ಅಂತಹ ಅಪರೂಪದ ಹಿನ್ನೆಲೆಯ ಬಗ್ಗೆ ತಿಳಿಯುತ್ತಾ ಹೋಗುವ ಬನ್ನಿ. ಅದು 1992ರ ಇಸವಿ. ಅದೊಂದು ಸಭೆಯಲ್ಲಿ ಅಲ್ಲಿದ್ದ ಎಲ್ಲರೂ ಸಹ ಸಂಭ್ರಮದಲ್ಲಿದ್ರು. ಆದರೆ ಆ ಒಬ್ಬ ಯುವಕ ಮಾತ್ರ ಅಲ್ಲೊಂದು ಕಡೆ ಕುಳಿತು ಅಳ್ತಾ ಇದ್ದ. ಆತ ಬೇರ್ಯಾರೂ ಅಲ್ಲ, ಅವರೇ ನಟ ವಿಜಯ್. ಆ ಸಂತೋಷ ಕೂಟದಲ್ಲಿ ಇವ್ರ್ಯಾಕೆ ದುಃಖಿಸ್ತಾ ಇದ್ರು ಎಂಬುದನ್ನ ಹೇಳುವ ಮುನ್ನ ಇವರ ತಾಯಿ ತಂದೆಯ ಬಗ್ಗೆ ಸ್ವಲ್ಪ ತಿಳಿಯೋದು ಅವಶ್ಯ. ವಿಜಯ್ ಅವರ ಪೂರ್ಣ ಹೆಸರು ಜೋಸೆಫ್ ವಿಜಯ್ ಚಂದ್ರಶೇಖರ್ ಎಂದು. ಇವರ ತಂದೆ ತಮಿಳಿನಲ್ಲಿ ಖ್ಯಾತ ನಿರ್ದೇಶಕರಾಗಿದ್ದವರು. ಇವರ ತಾಯಿ ಪ್ಲೇಬ್ಯಾಕ್ ಸಿಂಗರ್. ವಿಜಯ್ ಬಾಲನಟನಾಗಿಯೂ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ಬಾಲನಟರಾಗಿ ರಜನಿಕಾಂತ್, ಚಿರಂಜೀವಿ ಮೊದಲಾದವರ ಜೊತೆಯೂ ಸಹ ನಟಿಸಿದ್ದಿದೆ. ವಿಜಯ್ ಮೊದಲಿನಿಂದಲೂ ಸಹ ಹೆಚ್ಚು ಮಾತನಾಡದ ಮಿತಭಾಷಿ.
ಅವರು ಲಯೋಲಾ ಕಾಲೇಜಿನಲ್ಲಿ ಓದುತ್ತಿದ್ದಾಗಲೇ ತಮ್ಮ ಸ್ನೇಹಿತರ ಜೊತೆ ಸಿನಿಮಾಗಳನ್ನ ವೀಕ್ಷಣೆ ಮಾಡ್ತಾ ಇದ್ರು. ಅವರಿಗೆ ಮೊದಲಿನಿಂದಲೂ ತಾನೂ ಸಹ ಒಬ್ಬ ಹೀರೋ ಆಗಬೇಕೆನ್ನುವ ಆಸೆ. ಹೇಗೋ ತಮ್ಮ ತಂದೆ ಈ ಕ್ಷೇತ್ರದವರೇ, ಹಾಗಾಗಿ ತಾನೂ ಸಹ ನಟನಾಗಬೇಕೆಂದು ಕೇಳಿಕೊಂಡ್ರು. ತನ್ನಂತೆ ಎಷ್ಟೋ ಜನ ಇಲ್ಲಿ ಹೀರೋ ಆಗಿದ್ದಾರೆ, ಹೀಗಿರುವಾಗ ನಿರ್ದೇಶಕರ ಮಗನಾದ ನಾನೇಕೆ ನಟನಾಗಬಾರದು ಎಂಬುದು ವಿಜಯ್ ಅವರ ವಾದವಾಗಿತ್ತು. ಅದಕ್ಕೆ ಅವರ ತಂದೆ ಅದೇನೋ ಸರಿ, ಆದರೆ ನಿನಗೆ ಈ ಕ್ಷೇತ್ರದಲ್ಲಿ ಏನು ಅನುಭವ ಇದೆ, ನಟನಿಗೆ ಬೇಕಾದ ಯಾವೆಲ್ಲ ಟ್ಯಾಲೆಂಟ್ ಇದೆ, ಇಲ್ಲಿ ನಟನಾಗಲು ಏನೇನು ಕಷ್ಟದ ಹಾದಿ ತುಳಿಯಬೇಕೆಂದು ನಿನ್ಗೊತ್ತಾ, ಅದಕ್ಕೆಲ್ಲ ಎಷ್ಟು ಇತರೆ ತಯಾರಿ ನಡೆಸಬೇಕೆಂದು ನಿನಗೆ ಅರಿವಿದೆಯೇ ಎಂದು ಕೇಳಿದ್ದರು. ನೀನು ನಟಿಸಬಲ್ಲೆಯಾ ಎಂದು ಅವರ ತಂದೆ ಕೇಳಿದಾಗ ಅದಕ್ಕೆ ವಿಜಯ್ ಹ್ಞೂ ಅಂದಿದ್ದರು. ಇಲ್ಲಿ ಅವರಿಗೆ ಮೊದಲಿನಿಂದಲೂ ನಟ ರಜನಿಕಾಂತ್ ಅವರೇ ಸ್ಫೂರ್ತಿ ಎಂದು ಹೇಳಬಹುದು. ಈ ಹಿಂದೆ ಅವರ ಜೊತೆಯೂ ಸಹ ಒಂದು ಚಿತ್ರದಲ್ಲಿ ಬಾಲ ನಟರಾಗಿ ವಿಜಯ್ ನಟಿಸಿದ್ದಾರೆ. ಆಗಿನಿಂದಲೂ ರಜನಿ ಅವರ ಸಿನಿಮಾ ಹಾಗೂ ನಟನೆ ಎಂದರೆ ವಿಜಯ್ಗೆ ಎಲ್ಲಿಲ್ಲದ ಇಷ್ಟ. ನಿನ್ನ ನಟನೆ ತೋರಿಸು ಎಂದಾಗ ವಿಜಯ್ ರಜನಿ ಅವರ ತರ ಆಕ್ಟಿಂಗ್ ಮಾಡಿ ತೋರಿಸ್ತಾರೆ. ವಿಜಯ್ ತೇಟು ರಜನಿ ಅವರನ್ನೇ ಅನುಕರಿಸಿದ್ದು ನೋಡಿ ಅವರ ತಂದೆ ಕೂಡ ಬೆರಗಾಗಿದ್ದರು. ಪರವಾಗಿಲ್ಲ, ಮಗನಿಗಾಗಿ ಒಂದು ಸಿನಿಮಾ ಮಾಡೋಣ ಅಂತ ಅವರು 1992ರಲ್ಲಿ ಒಂದು ಕತೆ ಹೊರತರ್ತಾರೆ. ಆ ಚಿತ್ರದ ಹೆಸರು ನಾಲಯ್ಯ ತೀರ್ಪು ಎಂದು. ಇದು ನಟ ವಿಜಯ್ ಅವರ ಪೂರ್ಣ ಪ್ರಮಾಣದ ನಾಯಕರಾಗಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದ ಚಿತ್ರ. ಇದು 92ರ ಡಿಸೆಂಬರ್ನಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ತೆರೆಗೆ ಬಂದಾಗ ಈ ಬಗ್ಗೆ ಅನೇಕರು ಅನೇಕ ತರಹದ ಮಾತುಗಳನ್ನಾಡಲು ಶುರು ಮಾಡಿದ್ರು. ಈಗಿನಂತೆ ಆಗ ಸೋಷಿಯಲ್ ಮೀಡಿಯಾಗಳು ಇರಲಿಲ್ಲ. ಆಗೇನಿದ್ರು ಬರೀ ಪತ್ರಿಕೆಗಳಲ್ಲಿ ಬರುತ್ತಿದ್ದ ಲೇಖನಗಳದ್ದೇ ಕಾರುಬಾರು. ವಿಜಯ್ ಅವರ ಈ ಚಿತ್ರಕ್ಕೆ ಹೆಚ್ಚಿನ ನಿರೀಕ್ಷಿತ ಮಟ್ಟಕ್ಕೆ ರಿವ್ಯೂಗಳು ಕೇಳಿ ಬರಲಿಲ್ಲ. ವಿಜಯ್ ಅವರನ್ನ ನೋಡಿ ಟೀಕೆ ಮಾಡಿದವರೆಷ್ಟೋ ಜನ. ಹೇ, ಇವನು ಕೂಡ ಹೀರೋನಾ, ಈ ಮುಸುಡಿ ಹೀರೋ ಆಗಲು ಲಾಯಕ್ಕ, ದುಡ್ಡು ಕೊಟ್ಟರೆ ಸಿನಿಮಾದವರು ಎಂಥವರನ್ನು ಬೇಕಾದರೂ ಹೀರೋ ಮಾಡ್ತಾರೆ ಬಿಡಿ ಅಂತ ಜರಿದ ಜನರಿಗೆ ಲೆಕ್ಕವೇ ಇಲ್ಲ. ಇಂತಹ ನಿಂದನೆಗಳು ಲೇಖನ ಹಾಗೂ ಚಿತ್ರ ವಿಮರ್ಶೆಗಳಲ್ಲೂ ಸಹ ಕೇಳಿ ಬರ್ತಿದ್ದವು. ಕುಮುದಂ ಎಂಬ ಅಂದಿನ ಸಿನಿ ಪತ್ರಿಕೆಯೊಂದರಲ್ಲಿ ವಿಜಯ್ ಬಗ್ಗೆ ಬರೆಯುತ್ತಾ ನಟನೆಯೇ ಬಾರದವನ ಜೊತೆ ಅದು ಹೇಗೆ ನಟನೆ ಮಾಡಿಸಿದ್ರು ಎಂದು ಅದರಲ್ಲಿ ಬರೆಯಲಾಗಿತ್ತು. ಇದನ್ನೆಲ್ಲ ವಿಜಯ್ ಸೈಲೆಂಟ್ ಆಗಿಯೇ ಗಮನಿಸುತ್ತಲೇ ಇದ್ರು. ಆದರೆ ಅವರು ಯಾವುದಕ್ಕೂ ಸಹ ಏನೂ ಮಾತನಾಡದೆ ಮೌನ ವಹಿಸಿದ್ದರು. ಅವರು ಮೊದಲಿನಿಂದಲೂ ಸೈಲೆಂಟ್ ಆಗಿರಲು ಕಾರಣವೂ ಸಹ ಇತ್ತು. ಅದೇನೆಂದ್ರೆ ಅವರಿಗೆ ಒಬ್ಬ ತಂಗಿ ಸಹ ಇದ್ರು. ಅವರ ಹೆಸರು ವಿದ್ಯಾ ಎಂದು. ಆದರೆ ಆಕೆ ಅಲ್ಪಾಯು. ಹೆಚ್ಚು ಕಾಲ ಬದುಕಿರಲಾಗದ ಈಕೆ ಸಣ್ಣ ವಯಸ್ಸಿನಲ್ಲಿಯೇ ಸಾವನ್ನಪ್ಪುತ್ತಾರೆ. ಅಷ್ಟೆಲ್ಲ ಹೈಪರ್ ಆಕ್ಟಿವ್ ಆಗಿದ್ದ ತಂಗಿಯ ಸಾವು ವಿಜಯ್ರ ಮನಸ್ಸಿನ ಮೇಲೆ ತೀವ್ರ ಘಾಸಿಯುಂಟು ಮಾಡಿತ್ತು. ಅಲ್ಲಿವರೆಗೂ ಅವರು ಸಹ ಚುರುಕಾಗಿಯೇ ಇದ್ರು. ಆದರೆ ತಂಗಿಯ ಸಾವು ಅವರಲ್ಲಿ ಮನೋಖಿನ್ನತೆ ಉಂಟು ಮಾಡಿತ್ತು. ಅವರು ಅದರಿಂದಾಗಿ ಡಿಪ್ರೆಷನ್ಗೆ ಜಾರಿದ್ರು. ಅವರು ಅದರಿಂದ ಹೊರಬರುವಂತೆ ಮಾಡಲು ಅವರ ತಂದೆ ಅವರನ್ನ ಚೆನ್ನಾಗಿ ಓದಿಸ್ತಾರೆ. ಮುಂದೆ ಸಿನಿಮಾಗೆ ಬಂದಾಗಲೂ ಸಹ ತನ್ನನ್ನ ತೇಜೋವಧೆ ಮಾಡುವಂತಿದ್ದ ಚುಚ್ಚು ಮಾತುಗಳಿಗೆ ಬೇಸರಗೊಂಡು ಆಗಲೂ ಸಹ ಡಿಪ್ರೆಷನ್ಗೆ ಹೊರಳಿದ್ದು ನಿಜ.
ಹೀಗೆ ತಮ್ಮ ಸಿನಿಮಾಗೆ ಬಂದ ಚಿತ್ರ ವಿಚಿತ್ರವಾದ ವಿಮರ್ಶೆಗಳಿಂದಾಗಿಯೇ ವಿಜಯ್ ಅಂದು ಸಂಭ್ರಮದ ಸಭೆಯಲ್ಲಿ ಮೂಲೆಯಲ್ಲಿ ಕೂತು ಬಿಕ್ಕಿ ಬಿಕ್ಕಿ ಅತ್ತಿದ್ದರು. ಆಗ ಅವರ ತಂದೆ ಅವರಿಗೆ, ಇದೆಲ್ಲ ಇಲ್ಲಿ ಸಹಜ, ಇವು ಯಾರನ್ನ ಸಹ ಬಿಟ್ಟಿಲ್ಲ, ಇವುಗಳಿಗೆಲ್ಲ ತಲೆ ಕೆಡಿಸಿಕೊಂಡ್ರೆ ಏನೂ ಸಿಗೋದಿಲ್ಲ, ನೀನು ನಿನ್ನ ಕೆಲಸ ಹಾಗೂ ತಯಾರಿಯ ಕಡೆ ಮಾತ್ರ ಗಮನ ಕೊಡು ಎಂದು ಧೈರ್ಯ ತುಂಬುತ್ತಾರೆ. ವಿಜಯ್ ಅವರ ತಂದೆಯ ಸಲಹೆಯಂತೆ ಸಿನಿಮಾಗಳ ಕಡೆ ಮತ್ತೆ ಮುಖ ಮಾಡ್ತಾರೆ. 92ರಿಂದ ಮುಂದಿನ 5-6 ವರ್ಷಗಳ ಕಾಲ ಅವರ ಎಷ್ಟೋ ಚಿತ್ರಗಳು ತೆರೆಗೆ ಬಂದವು. ಅವುಗಳಲ್ಲಿ ಎಲ್ಲವೂ ಸೂಪರ್ ಹಿಟ್ ಚಿತ್ರಗಳೇನಲ್ಲ. ಅವರ ಚಿತ್ರಗಳಲ್ಲಿ ಕೆಲವು ಸಾಧಾರಣವಾದರೆ ಕೆಲವು ಫ್ಲಾಪ್ ಆಗಿದ್ದು ಸಹ ಉಂಟು. ಅವರ ಆರಂಭಿಕ ಕರಿಯರ್ ಹೆಚ್ಚಿನ ಯಶಸ್ಸೇನು ಕಾಣಲಿಲ್ಲ. ಅಲ್ಲಿ ನಿರಂತರವಾದ ಏರಿಳಿತ ಇದ್ದೇ ಇತ್ತು. ಆದರೆ ಅವರ ಪ್ರಯತ್ನ ಮಾತ್ರ ನಿಲ್ಲಲಿಲ್ಲ. ಸುಮಾರು 2002ರವರೆಗೂ, ಅಂದರೆ ಇವರು ಚಿತ್ರರಂಗಕ್ಕೆ ಬಂದು 10 ವರ್ಷಗಳಾದರೂ ಅವರಿಗೆ ಸ್ಟಾರ್ಡಮ್ ಸಿಕ್ಕಿರಲೇ ಇಲ್ಲ. ಆದರೆ 2003ರಲ್ಲಿ ಅವರ ನಟನೆಯ ಗಿಲ್ಲಿ ಚಿತ್ರ, ಇದು ಅವತ್ತಿಗೆ ಸುಮಾರು 500 ಮಿಲಿಯನ್ನಷ್ಟು ಹಣ ಮಾಡುತ್ತದೆ. ಈ ಚಿತ್ರದ ಮೂಲಕ ವಿಜಯ್ ಮೊದಲ ಬಾರಿಗೆ ಸ್ಟಾರ್ ಹೀರೋ ಆಗಿ ಹೊರಹೊಮ್ಮಿದ್ದರು. ಇದು ತೆಲುಗಿನ ರೀಮೇಕ್ ಚಿತ್ರವಾದರೂ ಸಹ ಇದರಲ್ಲಿ ವಿಜಯ್ ತಮ್ಮದೇ ನಟನೆಯ ಕಮಾಲ್ ತೋರಿಸಿದ್ದರು. ಈ ಹಿಂದೆ ಬಂದಂತ ಅವರ ಎಷ್ಟೋ ಚಿತ್ರಗಳಿಗೆ ನೆಗೆಟಿವ್ ರಿವ್ಯೂಗಳು ಅತ್ಯಂತ ಕಾಮನ್ ಆಗಿದ್ದವು. ಅವರ ನಟನೆಯನ್ನ ಅಣಕ ಮಾಡೋದು ಅಥವಾ ಅವರು ಹೊಸ ಪಾತ್ರ ಕೈಗೆತ್ತಿಕೊಂಡ್ರೆ ಅದು ಅವರಿಗೆ ಸೂಟ್ ಆಗಲ್ಲ ಎಂದು ಜರಿಯೋದು, ಇದೆಲ್ಲ ಸಹಜವಾಗಿತ್ತು. ಆರಂಭದ 10-12 ವರ್ಷಗಳ ಕಾಲ ಅವರ ಯಾವುದೇ ಚಿತ್ರಕ್ಕೂ ಹೆಚ್ಚಿನ ಪ್ರಶಂಸೆ ಸಿಗಲೇ ಇಲ್ಲ. ಅವುಗಳ ಬಗ್ಗೆ ಸದಾ ಏನಾದರೂ ಕೊಂಕು ಇದ್ದೇ ಇರ್ತಾ ಇತ್ತು. ಇವರ ಗಿಲ್ಲಿ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ ಬಳಿಕ ಈ ಹಿಂದೆ ಯಾವ ಕುಮುದಂ ಎಂಬ ಪತ್ರಿಕೆ ಇವರ ಬಗ್ಗೆ ನೆಗೆಟಿವ್ ಆಗಿ ಬರೆದಿತ್ತು, ಈಗ ಅದೇ ಪತ್ರಿಕೆ ಇವರನ್ನ ಶ್ಲಾಘಿಸಿ ಬರೆದಿತ್ತು. ಚಿತ್ರವು ರೀಮೇಕ್ ಆದರೂ ತಮಿಳು ರಂಗದ ಪಾಲಿಗೊಂದು ಮಹತ್ತರವಾದ ಮೈಲುಗಲ್ಲೆಂದು ಅದು ಗಿಲ್ಲಿ ಚಿತ್ರವನ್ನ ಹೊಗಳಿತ್ತು. ತನ್ನನ್ನು ಅಪಮಾನಿಸಿ ಕಾಲೆಳೆದವರ ಮುಂದೆ ಈ ರೀತಿ ಬೆಳೆದು ನಿಲ್ಲೋದಂದ್ರೆ ಅದು ನಿಜಕ್ಕೂ ಸಹ ಸಾಧನೆಯೇ ಸರಿ. ಒಮ್ಮೆ ಇವರ ನಟನೆಯ ಪೂವೆ ಉನಕ್ಕಾಗ ಎಂಬ ಚಿತ್ರದ ನಿರ್ದೇಶಕರಾದ ವಿಕ್ರಮನ್ ಅವರು ನಟ ವಿಜಯ್ ಅವರಿಗೆ ನೈಜ ನಟನೆ ಬರೋದೇ ಇಲ್ಲ ಅಂತ ಜರೆದಿದ್ರು. ಆದರೆ ವಿಜಯ್ ಆ ಚಿತ್ರದಲ್ಲಿ ನೈಜ ನಟನೆ ಅಂದರೇನು ಅಂತ ತಮ್ಮ ನಟನೆಯ ಮೂಲಕ ಅವರಿಗೆ ನಿರೂಪಿಸಿದ್ರು. ಈ ಚಿತ್ರವು 1996ರಲ್ಲಿ ತೆರೆ ಕಂಡಿತ್ತು ಹಾಗೂ ಇದು ವಿಜಯ್ ಅವರ ಕರಿಯರ್ನ ಮೊಟ್ಟ ಮೊದಲ ಬ್ಲಾಕ್ ಬಸ್ಟರ್ ಚಿತ್ರವೂ ಸಹ ಹೌದು. 1997ರಲ್ಲಿ ನರಕ್ಕು ನೇರ್ ಎಂಬ ಇವರ ಚಿತ್ರವೊಂದು ತೆರೆ ಕಂಡಿತ್ತು. ಇದರಲ್ಲಿ ನಟ ವಿಜಯ್ ಹಾಗೂ ಸೂರ್ಯ ಇಬ್ಬರು ಸಹ ಒಟ್ಟಿಗೆ ನಟಿಸಿದ್ರು. ಈ ಚಿತ್ರವೂ ಸಹ ಹಿಟ್ ಆಗಿತ್ತು. ಇದರಿಂದಲೇ ತನಗೆ ಮಲಯಾಳಂನಲ್ಲೂ ಸಹ ಅಭಿಮಾನಿಗಳು ಹುಟ್ಟಿಕೊಂಡರೆಂದು ಸ್ವತಃ ನಟ ಸೂರ್ಯ ಒಮ್ಮೆ ಹೇಳಿಕೊಂಡಿದ್ದರು. ವಿಜಯ್ ಅವರನ್ನ ಇವತ್ತು ಸ್ಟಾರ್ ಹೀರೋ ಮಾಡಿದ್ದು ಅವರ ಆಕ್ಷನ್ ಹಾಗೂ ಮಾಸ್ ಚಿತ್ರಗಳು. ಆದರೆ ಆರಂಭದಲ್ಲಿ ಅವರು ಸಭ್ಯ ಹಾಗೂ ರೊಮ್ಯಾಂಟಿಕ್ ಪಾತ್ರಗಳಿಂದಲೇ ಹೆಚ್ಚು ಗುರುತಿಸಿಕೊಂಡರು. 1997ರಲ್ಲಿ ಕಾದಲಕ್ಕೂ ಮರ್ಯಾದೈ ಎಂಬ ಚಿತ್ರ ತೆರೆಗೆ ಬಂದಿತ್ತು. ಇದು ಮಲಯಾಳಂನ ರಿಮೇಕ್ ಆದರೂ ಸಹ ತಮಿಳಿನಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿ ದ್ವಿಶತಕ ಬಾರಿಸಿತ್ತು.
ಈ ಚಿತ್ರದಲ್ಲಿ ಲವರ್ ಬಾಯ್ ಪಾತ್ರದಲ್ಲಿ ವಿಜಯ್ ಜನರಿಗೆ ಇಷ್ಟವಾಗಿದ್ದರು. ಈ ಚಿತ್ರದ ನಟನೆಗೆ ಅವರಿಗೆ ತಮಿಳುನಾಡು ಸ್ಟೇಟ್ ಫಿಲ್ಮ್ ಅವಾರ್ಡ್ ಸಹ ಸಿಗುತ್ತದೆ. ಈ ಚಿತ್ರ ಅವರ ಕರಿಯರ್ನಲ್ಲೇ ಮಹತ್ವದ ಚಿತ್ರ ಎಂಬ ವಿಮರ್ಶೆ ಕೇಳಿಬಂದಿದ್ದವು. ಆದರೆ ಅದನ್ನ ಒಪ್ಪದ ವಿಜಯ್ ಇದು ತನ್ನ ವೃತ್ತಿ ಬದುಕಿನ ಸಾಧಾರಣ ಹಿಟ್ ಚಿತ್ರ ಮಾತ್ರವೆಂದು ಹೇಳಿದ್ದರು. ವಿಜಯ್ ಇಂತಹ ಸಾಫ್ಟ್ ಹಾಗೂ ಮೆಲೋಡಿಯಸ್ ಪಾತ್ರಗಳಿಗೆ ಹೆಸರಾದವರೆಂಬ ಟಾಕ್ ಆಗ ಇತ್ತು. ಆದರೆ ಅವರಿಗೆ ಅದು ಇಷ್ಟವಿರಲಿಲ್ಲ. ತನ್ನ ಡ್ರೀಮ್ ರೋಲ್ ತಾನೊಬ್ಬ ವಿಲನ್ ಆಗಿ ನಟಿಸೋದು ಎಂದು ಅವರು ಆಗ ಕೆಲವು ಕಡೆ ಹೇಳಿಕೊಂಡಿದ್ದರು. ಅದರಂತೆ 1998ರಲ್ಲಿ ಬಂದ ಪ್ರಿಯಾ ಮುದುನ್ ಎಂಬ ಚಿತ್ರದಲ್ಲಿ ಅವರು ವಿಲನಿಶ್ ಪಾತ್ರದ ಮೂಲಕ ಜನರ ಗಮನ ಸೆಳೆದರು. ಈ ಚಿತ್ರದ ಶೂಟಿಂಗ್ ಸನ್ನಿವೇಶವೊಂದರಲ್ಲಿ ಅವರ ಸ್ಲಿಪ್ ಡಿಸ್ಕ್ ತೊಂದರೆಯಾಗಿ 41 ದಿನಗಳ ಕಾಲ ಬೆಡ್ ರೆಸ್ಟ್ ಮಾಡಬೇಕಾಗಿ ಬಂತು. ಆದರೂ ಸಹ ಈ ಚಿತ್ರದಲ್ಲಿ ಅವರ ನಟನೆ, ನೃತ್ಯ ಹಿಂದೆಂದಿಗಿಂತಲೂ ಅತ್ಯುತ್ತಮವಾಗಿತ್ತು. ನಟ ವಿಜಯ್ ಅವರಲ್ಲಿದ್ದ ಡೆಡಿಕೇಶನ್ಗೆ ಇದೊಂದು ಸಣ್ಣ ಉದಾಹರಣೆ ಮಾತ್ರ. ಹಾಗೆಲ್ಲ ಅವರಿಗೆ ಹೆಚ್ಚೆಚ್ಚು ಚಿತ್ರಗಳ ಅವಕಾಶ ಬರ್ತಾ ಇತ್ತು. ಅವರಿಗೆ stunt man, dupe artist, makeup man ಇವರೆಲ್ಲ ಇದ್ರೂ ಸಹ ಆಕ್ಷನ್ ಅಂತ ಬಂದಾಗ ಸ್ವತಃ ವಿಜಯ್ ಅವರೇ ಅದನ್ನ ಸ್ವಂತವಾಗಿ ನಿರ್ವಹಿಸ್ತಾ ಇದ್ರು. 2001ರಲ್ಲಿ ಅವರ ನಟನೆಯ ಶಹಜಹಾನ್ ಎಂಬ ಚಿತ್ರ ತೆರೆಗೆ ಬಂತು. ಈ ಚಿತ್ರದ ಒಂದು ಸನ್ನಿವೇಶದಲ್ಲಿ 100 ಅಡಿಗೂ ಹೆಚ್ಚು ಎತ್ತರದಲ್ಲಿ ಇದ್ದ ಒಂದು ಸ್ಟೀಲ್ ಕೇಜ್ ಮೇಲೆ ಯಾವುದೋ ಡ್ಯೂಪ್ ಬಳಸದೆ ಅವರೇ ಸ್ವತಃ ಜಂಪ್ ಮಾಡಿದ್ರು. ಈ ಸಿನಿಮಾದ ಒಂದು ಸಾಂಗ್ನಲ್ಲಿ ಡ್ಯಾನ್ಸ್ ಮಾಡುವಾಗ ಅದು ಅವರ ಬೆನ್ನು ನೋವಿಗೆ ಕಾರಣವಾದರೂ ಸಹ ಅದನ್ನ ಹೆಚ್ಚು ತೋರಿಸಿಕೊಳ್ಳದ ವಿಜಯ್ ಕೆಲಸದ ಕಡೆ ಶ್ರದ್ಧೆ ವಹಿಸಿದ್ರು. ಆದ್ದರಿಂದಲೇ ಈ ಚಿತ್ರದ ಹಾಡು ಇವತ್ತಿಗೂ ಸಹ ಜನಪ್ರಿಯ. ನಾಯಕ ನಟ ಅಂದ್ರೆ ಆ ಸ್ಥಾನಕ್ಕೆ ಬರೋದು ಅಷ್ಟು ಸುಲಭವಲ್ಲ. ಅದಕ್ಕಾಗಿ ನಟ ಅನೇಕ ರಿಸ್ಕ್ ತೆಗೆದುಕೊಳ್ಳಲು ತಯಾರಿರಬೇಕು. ತನಗೆ ಕಷ್ಟವಾದರೂ ಸಹ ಒತ್ತಡ ಮೈ ಮೇಲೆ ಎಳೆದುಕೊಳ್ಳಬೇಕು. ಆಗಲೇ ಅವನು ಜನರ ದೃಷ್ಟಿಯಲ್ಲಿ ಕಣ್ಮಣಿಯಾಗುವುದು. ಅವರು ಒಂದು ಚಿತ್ರದ ಸೀನ್ನಲ್ಲಿ ವಿಲನ್ ಧರಿಸಿದ್ದ ಶೂ ಸಹ ಬರಿಗೈಯಲ್ಲಿ ಬಿಚ್ಚಿದ್ದಾರೆ. ಇನ್ನೊಂದು ಚಿತ್ರದಲ್ಲಿ ಕೈ ಮೇಲೆ ಭಾರದ ವಾಹನ ಚಲಾಯಿಸಿಕೊಂಡಿದ್ದಾರೆ. ಅವರು ಹೆಚ್ಚಾಗಿ ತೆಲುಗು ಹಿಟ್ ಚಿತ್ರಗಳಲ್ಲಿ ರಿಮೇಕ್ ಮಾಡಿದರೂ ಸಹ ಅವುಗಳಲ್ಲಿ ತಮ್ಮ ನೈಜ ನಟನೆ ತೋರಿಸಿದ್ದಾರೆ. ಅವರು ರಿಮೇಕ್ ಮಾಡಿದ ಚಿತ್ರಗಳೆಲ್ಲ ಇವತ್ತು ತಮಿಳಿನಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿವೆ. ಇನ್ನು ಇವರ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದರೆ, ಇವರು ಲವ್ ಮಾಡಿ ಮದುವೆಯಾದದ್ದು ಬೇರೆ ಯಾರನ್ನೂ ಅಲ್ಲ, ತನ್ನ ಅಭಿಮಾನಿಯನ್ನೇ. ಇವರ ಲವ್ ಸ್ಟೋರಿ ಶುರುವಾಗೋದು 1996ರಲ್ಲಿ. ಆಗ ಸಂಗೀತ ಅವರಿಗೆ ಅಭಿಮಾನಿಯಾಗಿ ಮಾತ್ರ ಪರಿಚಯವಾಗಿದ್ದರು. ಆಗ ವಿಜಯ್ ತಾವೇನು ದೊಡ್ಡ ಸ್ಟಾರ್ ಆಗಿರಲಿಲ್ಲ. ಅವರ ಹಿಟ್ ಚಿತ್ರವಾದ ಪೂವೆ ಉನಕ್ಕಾಗ ಆಗ ಸಖತ್ ಜನಪ್ರಿಯವಾಗಿತ್ತು. ಇದು ಜನರನ್ನ ಉತ್ತಮ ರೀತಿಯಲ್ಲಿ ರೀಚ್ ಕೂಡ ಆಗಿತ್ತು. ಈ ಚಿತ್ರದ ಬಳಿಕ ಮುಂದಿನ ಚಿತ್ರದ ಶೂಟಿಂಗ್ನಲ್ಲಿ ವಿಜಯ್ ಬ್ಯುಸಿ ಆದಾಗ ಸಂಗೀತ ಅವರನ್ನ ನೋಡಿದಾಕ್ಷಣವೇ ವಿಜಯ್ಗೆ ಅವರ ಮೇಲೆ ಮನಸ್ಸಾಗಿತ್ತು. ವಿಜಯ್ ಅವರಿಗೆ ಪ್ರಪೋಸ್ ಮಾಡಿದಾಗ ಸಂಗೀತ ಸಹ ಅದಕ್ಕೆ ಹೂ ಎಂದಿದ್ರು. ಸಂಗೀತಾಗೂ ಸಹ ವಿಜಯ್ ಇಷ್ಟವಾಗಿದ್ರು. ವಿಜಯ್ ಸಂಗೀತ ಅವರ ಫ್ಯಾಮಿಲಿಯವರನ್ನ ಭೇಟಿಯಾಗಿ ಈ ಬಗ್ಗೆ ತಿಳಿಸಿದ್ದು ಮಾತ್ರವಲ್ಲದೆ ಸಂಗೀತ ಅವರನ್ನ ತನ್ನ ಕುಟುಂಬದವರಿಗೂ ಸಹ ಪರಿಚಯ ಮಾಡಿದ್ರು. ಈ ರೀತಿ ಅವರಿಬ್ಬರು ಪರಸ್ಪರ ಒಪ್ಪಿಗೆಯ ಮೇರೆಗೆ 1999ರಲ್ಲಿ ಮದುವೆಯಾದರು. ಅವರಿಗೀಗ ಇಬ್ಬರು ಮಕ್ಕಳು. ಮಗನ ಹೆಸರನ್ನ ಸಂಜಯ್ ಎಂದು ಇಟ್ಟಿದ್ದಾರೆ. ವಿಜಯ್ ತಮ್ಮ ಪತ್ನಿಯ ಮೊದಲೆರಡು ಅಕ್ಷರಗಳನ್ನ ಹಾಗೂ ತನ್ನ ಹೆಸರಿನ ಕೊನೆಯ ಎರಡು ಅಕ್ಷರಗಳನ್ನ ಸೇರಿಸಿ ಮಗನಿಗೆ ಸಂಜಯ್ ಎಂದು ಹೆಸರಿಟ್ಟಿದ್ದಾರೆ. ಮಗಳ ಹೆಸರು ದಿವ್ಯಾ. ವಿಜಯ್ ಕಣ್ಮರೆಯಾದ ತಮ್ಮ ಸೋದರಿಯ ಹೆಸರನ್ನೇ ಮಗಳಿಗೆ ಇಟ್ಟಿದ್ದಾರೆ. ಗಿಲ್ಲಿ ಚಿತ್ರದ ಬಳಿಕ ವಿಜಯ್ ತಮಿಳಿನ ಸ್ಟಾರ್ ಹೀರೋ ಆಗಿ ಬದಲಾದರು. ಗಿಲ್ಲಿಯ ನಂತರ ಪೊಕ್ಕಿರಿ ಚಿತ್ರವೂ ಸಹ ಸೂಪರ್ ಹಿಟ್ ಆಯಿತು. ಆದರೂ ಸಹ ಅವರಿಗಿದ್ದ ಒತ್ತಡ ದೂರವಾಗಲಿಲ್ಲ. ಪೊಕ್ಕಿರಿಯ ಬಳಿಕ ಒಂದಷ್ಟು ಫ್ಲಾಪ್ಗಳನ್ನ ಸಹ ಅವರು ಕೊಟ್ಟಿದ್ದುಂಟು. ಅವರ ಅಭಿಮಾನಿಗಳು ಅವರ ಚಿತ್ರ ಹೇಗಿದ್ರೂ ಸಹ ನೋಡಿ ಕುಣಿದು ಕುಪ್ಪಳಿಸ್ತಾರೆ. ಆದರೆ ಜವಾಬ್ದಾರಿಯುತ ನಾಯಕನಾಗಿ ವಿಜಯ್ಗೆ ಅದು ಸರಿ ಕಾಣಲಿಲ್ಲ. ತನ್ನನ್ನ ಇಷ್ಟು ಸೆಲೆಬ್ರೇಟ್ ಮಾಡುವ ಜನರಿಗೆ ತಾನು ಹಿಟ್ಟು ಚಿತ್ರಗಳನ್ನ ಹಾಗೂ ಆದಷ್ಟು ಸ್ವಂತ ಚಿತ್ರಗಳನ್ನೇ ಕೊಡಬೇಕೆಂದು ಅವರು ನಿರ್ಧಾರ ಮಾಡ್ತಾರೆ. ಆದರೆ ಅದು ಅಂದುಕೊಂಡಷ್ಟು ಸುಲಭವಲ್ಲ. ವಿಜಯ್ ಅನೇಕ ಸಲ ಕತೆ ಹಾಗೂ ಸ್ಕ್ರಿಪ್ಟ್ ಆಯ್ಕೆಯಲ್ಲಿ ಹೀನಾಯವಾಗಿ ಎಡವಿದ್ದೂ ಸಹ ಉಂಟು. ಅದಕ್ಕೊಂದು ಉತ್ತಮ ಉದಾಹರಣೆ ಎಂದರೆ ಅದು ಅವರ 50ನೇ ಸಿನಿಮಾ ಸುರ. ಈ ಚಿತ್ರದಲ್ಲಿ ಜನ ಏನೇನೋ ಅವರಿಂದ ನಿರೀಕ್ಷೆ ಮಾಡಿದ್ರು. ಆದರೆ ಈ ಚಿತ್ರವು ಎಲ್ಲರನ್ನ ಸಹ ನಿರಾಸೆಗೊಳಿಸಿತ್ತು. ಅವರು ಎಷ್ಟು ಹೈಪ್ ನೋಡಿದ್ರೋ ಅಷ್ಟೇ ಲೋ ಲೆವೆಲ್ ಸಹ ನೋಡಿದ್ದಾರೆ. ಅವರಿಗೆ ತಾನು ಸ್ಟಾರ್ ಹೀರೋ ಆದಮೇಲೆ ತನಗಿದ್ದ ಜವಾಬ್ದಾರಿ ಇನ್ನಷ್ಟು ಹೆಚ್ಚಿದೆ ಎಂಬ ಸತ್ಯದ ದರ್ಶನವಾಗಿತ್ತು. ಅವರ ಗಿಲ್ಲಿ ಚಿತ್ರವು 50 ಕೋಟಿ ರೂಪಾಯಿ ಗಳಿಕೆ ಮಾಡಿತ್ತು. ಪೊಕ್ಕಿರಿ ಸಹ ಹೆಚ್ಚು ಕಡಿಮೆ ಅಷ್ಟೇ ಹಣ ಮಾಡಿದ್ದ ಚಿತ್ರ. ಅವರ ಸುರ ಫ್ಲಾಪ್ ಆಗಿತ್ತು. ಮುಂದೆ ಅವರು ನನ್ ಬನ್ ಹಾಗೂ ತುಪಾಕಿ ಚಿತ್ರಗಳ ಮೂಲಕ ಮತ್ತೆ ಮುನ್ನೆಲೆಗೆ ಬಂದರು. ಅವರ ತಲೈವ ಚಿತ್ರವು ಪ್ರಚೋದನಾತ್ಮಕವಾಗಿದೆ ಎಂದು ವಿವಾದವಾಗಿತ್ತು. ಇದನ್ನು ರಿಲೀಸ್ ಮಾಡಲು ಬಿಡಲ್ಲ ಎಂದು ಥಿಯೇಟರ್ ಕೊಡಲು ಜನ ಹಿಂದೇಟು ಹಾಕಿದ್ರು. ಅದನ್ನೇನಾದರೂ ರಿಲೀಸ್ ಮಾಡಿದರೆ ಬಾಂಬ್ ಹಾಕುತ್ತೇವೆಂಬ ಬೆದರಿಕೆಗಳು ಸಹ ಕೇಳಿಬಂದಿದ್ದವು. ಈ ಚಿತ್ರದ ಪೈರೇಟೆಡ್ ವರ್ಷನ್ ಸಹ ಬಿಡುಗಡೆಯಾಗಿ ಸಮಸ್ಯೆ ಉಂಟಾಗಿತ್ತು. ಆದರೂ ಸಹ ಅದನ್ನ ನಾವು ಥಿಯೇಟರ್ಗಳಲ್ಲೇ ನೋಡಿ ಬೆಂಬಲಿಸ್ತೇವೆಂದು ಅವರ ಅಪಾರ ಸಂಖ್ಯೆಯ ಅಭಿಮಾನಿಗಳು ದನಿಗೂಡಿಸಿದ್ದರು. ಈ ಚಿತ್ರದ ಬಳಿಕ ಅವರ ಕತ್ತಿ ಚಿತ್ರ ತೆರೆ ಕಾಣುತ್ತದೆ. ಈ ಚಿತ್ರ ಸೂಪರ್ ಹಿಟ್ ಸಾಧಿಸಿ ಅವರ ಕರಿಯರ್ಗೊಂದು ಮಾತ್ರವಾದ ಬ್ರೇಕ್ ಕೊಡುತ್ತೆ. ಮುಂದೆ ಅವರ ಸರ್ಕಾರ್, ಮೆರ್ಸೆಲ್, ಪುಲಿ, ಬಿಗಿಲ್ ಮುಂತಾದ ಚಿತ್ರಗಳು ತೆರೆ ಕಾಣುತ್ತವೆ. ಇವುಗಳಲ್ಲಿ ಪುಲಿ ಚಿತ್ರ ಸಾಧಾರಣ ಯಶಸ್ಸು ಕಂಡ್ರೆ ಉಳಿದವು ತಮಿಳಿನ ಮಹತ್ವವಾದ ಮೈಲುಗಲ್ಲಿನ ಚಿತ್ರಗಳಾಗಿ ಮುಂದುವರೆದವು. ಅವರು ತಮ್ಮ ಪ್ರತಿ ಚಿತ್ರದಲ್ಲೂ ಜನರಿಗೆ ಸಾಮಾಜಿಕ ಹಾಗೂ ಉಪಯುಕ್ತವಾದ ಸಂದೇಶ ಕೊಟ್ಟಿದ್ದರು. ಸರ್ಕಾರ್ನಲ್ಲಿ ಸರ್ಕಾರದ ಆಡಳಿತ ಲೋಪದೋಷಗಳ ಬಗ್ಗೆ, ಮೆರ್ಸೆಲ್ನಲ್ಲಿ ಸಾಮಾಜಿಕ ಅನ್ಯಾಯದ ಬಗ್ಗೆ, ಬಿಗಿಲ್ನಲ್ಲಿ ಹೆಣ್ಣು ಮಕ್ಕಳ ಕ್ರೀಡಾ ಜಾಗೃತಿ ಹಾಗೂ ಸಾಧನೆಯ ಬಗ್ಗೆ, ಹೀಗೆ ಅವರ ಪ್ರತಿ ಚಿತ್ರದಲ್ಲೂ ಒಂದಲ್ಲ ಒಂದು ವಿಷಯವು ಹೈಲೈಟ್ ಆಗಿಯೇ ಇರುತ್ತದೆ. ಇತ್ತೀಚೆಗೆ ತಮಿಳಿನ ಸೂಪರ್ ಸ್ಟಾರ್ ಯಾರು, ವಿಜಯ್ ಅವರ ಅಥವಾ ರಜನಿಯ ಎಂಬ ಚರ್ಚೆ ಶುರುವಾಗಿ ಒಂದಷ್ಟು ವಿವಾದಕ್ಕೂ ಸಹ ಕಾರಣವಾಗಿತ್ತು. ಈ ಬಗ್ಗೆ ವೇದಿಕೆ ಮೇಲೆ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದ ವಿಜಯ್ ಈ ಪರಿಸ್ಥಿತಿಯನ್ನ ಉತ್ತಮವಾಗಿ ಹ್ಯಾಂಡಲ್ ಮಾಡಿದ್ರು.
ಜೋಸೆಫ್ ವಿಜಯ್ ಚಂದ್ರಶೇಖರ್ ಅವರು ತಲಪತಿ ವಿಜಯ್ ಆಗಲು 12 ವರ್ಷಗಳ ಕಾಲ ಸತತ ಶ್ರಮ ಪಡಬೇಕಾಯಿತು. ಇವರು ಯಾವಾಗಲೇ ಮಾತನಾಡಲಿ ಫ್ಯಾನ್ ವಾರ್ ಬೇಡವೆಂದು ಸಲಹೆ ಕೊಡ್ತಾರೆ. ಅವೆಲ್ಲ ಚಿತ್ರರಂಗದ ಸೋದರರು ಹಾಗೂ ಸ್ನೇಹಿತರೆಂದು ಹೇಳ್ತಾರೆ. ಅಜಿತ್, ಸೂರ್ಯ ಮುಂತಾದವರು ತನ್ನ ನೆಚ್ಚಿನ ಗೆಳೆಯರೆಂದು ಹೇಳ್ತಾರೆ. ತಾವು ಅನುಭವಿಸಿದ ಏಳು ಬೀಳು ಹಾಗೂ ಅಪಮಾನಗಳ ಬಗ್ಗೆ ಹೇಳುತ್ತಾ ಜನರಲ್ಲಿ ಸ್ಫೂರ್ತಿ ತುಂಬುತ್ತಾರೆ. ವಿಜಯ್ ಅವರ ಮಾತುಗಳು ಸದಾ ಸ್ಫೂರ್ತಿ ನೀಡುವ ಆದರ್ಶಪ್ರಾಯವಾದ ನುಡಿಗಳಾಗಿರುತ್ತವೆ. ಇತ್ತೀಚೆಗೆ ನಟ ವಿಜಯಕಾಂತ್ ನಮ್ಮನ್ನ ಅಗಲಿದಾಗ ಅವರ ಪಾರ್ಥಿವ ಶರೀರ ನೋಡಲು ಬಂದ ವಿಜಯ್ ಅವರ ಮೇಲೆ ಯಾರೋ ಕಿಡಿಗೇಡಿಗಳು ಚಪ್ಪಲಿ ಎಸೆದು ಅವಮಾನ ಮಾಡಲು ಯತ್ನಿಸಿದ್ರು. ಆದರೆ ಎಲ್ಲಾ ತರಹದ ಅವಮಾನಗಳನ್ನ ಸಹ ನಗುತ್ತಲೇ ದೃಢ ಚಿತ್ತದಿಂದ ಸ್ವೀಕರಿಸಿ ಮುಗುಳ್ನಗುವ ಶಕ್ತಿ ವಿಜಯ್ ಅವರಿಗಿದೆ. ವಿಜಯ್ ಅವರದ್ದು ತಮಿಳು ಚಿತ್ರರಂಗದಲ್ಲಿ ಸದ್ಯಕ್ಕೆ ಬಹು ಪ್ರಧಾನವಾದ ಹೆಸರು. ಅವರು ಯಾವುದಾದರೂ ಹೋರಾಟಕ್ಕೆ ಕರೆ ಕೊಟ್ಟರೆ ಸಾಕು, ಅವರ ಹಿಂದೆ ಒಂದಿಡೀ ಜನ ಸಮೂಹವೇ ಎದ್ದು ನಿಲ್ಲುತ್ತೆ. ಇಂತಹ ವಿಜಯ್ ತಮಿಳುನಾಡಿನ ರಾಜಕೀಯಕ್ಕೆ ಬರಬೇಕೆಂಬುದು ಅನೇಕರ ಆಶಯ ಕೂಡ. ವಿಜಯ್ ಅವರು ರಾಜಕೀಯಕ್ಕೆ ಬರಲಿದ್ದಾರೆಂಬ ಸುದ್ದಿ ಹಳೆಯದ್ದು. ಈ ಚರ್ಚೆ ಬಹಳ ದಿನಗಳಿಂದಲೂ ಸಹ ಅಲ್ಲಿ ಚಾಲ್ತಿಯಲ್ಲಿದೆ. ತಾವು ರಾಜಕೀಯಕ್ಕೆ ಬರುವ ಬಗ್ಗೆ ದಳಪತಿ ಸಹ ಆಗಾಗ ಸುಳಿವು ಕೊಟ್ಟಿದ್ದರು. ಇತ್ತೀಚೆಗೆ ವಿಜಯ್ ರಾಜಕೀಯಕ್ಕೆ ಬರುವುದು ಖಾತ್ರಿಯಾಗಿತ್ತು. ಅದಕ್ಕೆ ಪೂರಕವಾಗಿ ಇದೇ ಫೆಬ್ರವರಿಯಲ್ಲಿ ಅವರು ತಮ್ಮದೇ ಪಕ್ಷವನ್ನ ಘೋಷಣೆ ಮಾಡಿದ್ರು. ಅದರ ಹೆಸರು ತಮಿಳಾಗ ವೆಟ್ರಿ ಕಜಗಂ ಎಂದು. ಈ ಪಕ್ಷವು 2026ರ ತಮಿಳುನಾಡು ಸ್ಟೇಟ್ ಅಸೆಂಬ್ಲಿ ಚುನಾವಣೆಯಲ್ಲಿ ಕಣಕ್ಕೆ ಇಳಿಯಲಿದೆ ಎಂದು ವಿಜಯ್ ಅದಾಗಲೇ ಘೋಷಣೆ ಮಾಡಿದ್ದಾರೆ. ನಾನೀಗ ಒಂದು ಸಿನಿಮಾಗೆ ವರ್ಕ್ ಮಾಡ್ತಾ ಇದ್ದೀನಿ. ಸಿನಿಮಾ ವಲಯದಲ್ಲಿ ನನ್ನ ಕೆಲಸ ಮುಗಿಸಿ ನನ್ನೆಲ್ಲ ಕಮಿಟ್ಮೆಂಟ್ ಮುಗಿಸಿದ ಬಳಿಕ ನಾನು ಸಿನಿಮಾ ಬಿಟ್ಟು ರಾಜಕೀಯಕ್ಕೆ ಸಂಪೂರ್ಣವಾಗಿ ಧುಮುಕಲಿದ್ದೇನೆ. ನನ್ನ ಪ್ರಕಾರ ರಾಜಕೀಯವೆಂದರೆ ಅದೇನೋ ಪ್ರತ್ಯೇಕ ಪ್ರೊಫೆಷನ್ ಅಲ್ಲ, ಅದೊಂದು ಗುರುತರವಾದ ಜವಾಬ್ದಾರಿ, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವಂತಹ ನಿಷ್ಕಾಮ ಜನಸೇವೆ. ಜನರ ಸೇವೆಯಲ್ಲಿ ಹಾಗೂ ಅವರ ಹಿತಾಸಕ್ತಿ ಪೂರೈಸುವಿಕೆಯಲ್ಲಿ ಪಡುವ ಆತ್ಮ ಸಂತೃಪ್ತಿ ಅದು. ಅದರಲ್ಲಿ ಯಾವುದೇ ಸ್ವಾರ್ಥ ಅಥವಾ ಲಾಭ ಇರಬಾರದೆಂದು ನಂಬಿದವನು ನಾನು. ಮುಂದಿನ ನನ್ನ ಬದುಕನ್ನ ಅಂತಹ ಒಂದು ನಿಸ್ವಾರ್ಥ ಜನಸೇವೆಗೆ ಮೀಸಲಿರಿಸಬೇಕೆಂಬುದು ನನ್ನ ತೀರ್ಮಾನ ಎಂದು ವಿಜಯ್ ಹೇಳಿದ್ದಾರೆ. ತಮಿಳುನಾಡಿನಲ್ಲಿ 60ರ ದಶಕದಿಂದಲೂ ಸಹ ಪ್ರಾದೇಶಿಕ ಪಕ್ಷಗಳು ತಲೆ ಎತ್ತಿವೆ. ನಟರಾದ ಎಂಜಿಆರ್, ಜಯಲಲಿತಾ ಮುಂತಾದವರು ರಾಜಕೀಯದಲ್ಲಿ ಸುಭದ್ರವಾಗಿ ದಶಕಗಳ ಕಾಲ ನೆಲೆಯೂರಿದ್ದವರು. ನಟಶ್ರೇಷ್ಠರೆನಿಸಿದ ಕಮಲ್ ಹಾಸನ್ ಸಹ ರಾಜಕೀಯದಲ್ಲಿದ್ದಾರೆ. ಆದರೆ ಅವರು ಇಲ್ಲಿ ಅಷ್ಟು ಯಶಸ್ಸು ಕಂಡಿಲ್ಲ. ಇನ್ನು ರಜನಿಕಾಂತ್ ಅವರು ರಾಜಕೀಯಕ್ಕೆ ಬರಬೇಕೆಂಬುದು ಹಲವರ ಅಭಿಪ್ರಾಯ. ಆದರೆ ಅದು ತನ್ನ ಪಾಲಿನ ಚಹಾ ಅಲ್ಲವೆಂದು ನಂಬಿರುವ ತಲೈವ ಅದರಿಂದ ದೂರವೇ ಉಳಿದಿದ್ದಾರೆ. ಈಗ ವಿಜಯ್ ರಾಜಕೀಯದಲ್ಲಿ ಯಾವ ಎತ್ತರಕ್ಕೇರುತ್ತಾರೆಂಬುದನ್ನ ಕಾದು ನೋಡಲೇಬೇಕು. ವಿಜಯ್ ಅವರಿಗೆ ಹೆಚ್ಚಿನ ಯಶಸ್ಸು ಸಿಗಲಿ ಹಾಗೂ ಅವರ ಎಲ್ಲಾ ಚಿತ್ರಗಳು ಸಹ ಹೆಸರು ಮಾಡಲಿ ಎಂದು ಹಾರೈಸುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.